ಗಾಂಧಿ ಎಂಬ ಸತ್ಯದ ಜ್ಯೋತಿ ಬೆಳಗಲಿ ಎಲ್ಲೆಲ್ಲೂ! ಗಾಂಧಿ ಜಯಂತಿ ಹಾಗೂ ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆ ವಹಿಸಿ ನೂರು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ವತಿಯಿಂದ ಇಂದು ಹಮ್ಮಿಕೊಂಡಿದ್ದ ಗಾಂಧಿ ನಡಿಗೆ ಹಾಗೂ ಗಾಂಧಿ ಜ್ಯೋತಿ ಯಾತ್ರೆಯಲ್ಲಿ ಪಾಲ್ಗೊಂಡು ಕಾರ್ಯಕರ್ತರು ಹಾಗೂ ನಾಯಕರೊಂದಿಗೆ.
ನಮಗೆ ಅಹಿಂಸೆ ಸತ್ಯ ಮಾರ್ಗವನ್ನು ಕಲಿಸ್ಕೊಟ್ಟಂಥ ಮಹಾನ್ ವ್ಯಕ್ತಿಯ ದಿನ ಜನ್ಮ ದಿನಾಚರಣೆ. ನಮಗೆ ಸ್ವಾತಂತ್ರ್ಯವನ್ನು ಕೊಡಿಸಿರ್ತಕ್ಕಂಥ ಮಹಾತ್ಮ ಗಾಂಧಿಯವ್ರನ್ನ ಇವತ್ತು ಸ್ಮರಣೆ ನಾವು ಮಾಡಲೇಬೇಕಾಗಿದೆ. ಯಾಕೆಂದರೆ ನಾವು ಸ್ವತಂತ್ರರು. ಹಾಗಂತ ಹೇಳಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ಸತ್ಯ ಅಹಿಂಸೆಯಿಂದ ನಡಿಬೇಕು ಅನ್ನೋದು, ಮತ್ತು ಜಾತಿ ಧರ್ಮ ಭೇದ ಭಾಷೆ ಎನ್ನದೇ ಒಗ್ಗೂಡಿ ನಡಿಬೇಕು ಅಂತೇಳಿ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಮಹಾತ್ಮ ಗಾಂಧಿಯವರು ಎ I C ಸಿಯ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿ ಇಂದು ನೂರು ವರ್ಷಗಳಾಗುತ್ತೆ. ಇದೇ ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿಯವರು ಅಧ್ಯಕ್ಷತೆಯನ್ನು ವಹಿಸಿದರು. ಅದಕ್ಕೋಸ್ಕರನೇ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಗ್ಗೂಡಿ ಒಂದು ವಿನೂತನವಾದ ಕಾರ್ಯಕ್ರಮವನ್ನು ಮಾಡಲೇಬೇಕು ಅಂತ ಹೇಳಿ ಸತತವಾಗಿ ಹಲವಾರು ಸಭೆಗಳನ್ನು ನಡೆಸಿ ಕೊನೆಗೆ ಈ ಕಾರ್ಯಕ್ರಮನ ಅತಿ ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ನಮ್ಮ ಕಾರ್ಯಾಧ್ಯಕ್ಷರ ಸನ್ಮಾನ್ಯ ಜಿ ಸಿ ಸಿಂಗ್ರವರ ಒಂದು ಕಾರ್ಯವೈಖರಿಯಲ್ಲಿ ನಾವೆಲ್ಲರೂ ಕೆಲಸವನ್ನು ಮಾಡಿದ್ದೀವಿ.
ಇವತ್ತು ಮಹಾತ್ಮ ಗಾಂಧೀಜಿಯವರು ವಿರೋಧ ಪಕ್ಷದವ್ರನ್ನ ನೆನ್ಪು ಮಾಡ್ಕೊಳಲ್ಲ. ಗಾಂಧೀಜಿ ಅವರು ಅಂದ್ರೆ ಬರೀ ಕಾಂಗ್ರೆಸ್ ಅವ್ರು ಮಾತ್ರ ನೆನ್ಪು ಮಾಡ್ಕೋತಾರಲ್ಲ.
ಅಲ್ಲ, ವಿರೋಧ ಪಕ್ಷದವ್ರು ಯಾರು ಸ್ವಾತಂತ್ರ್ಯದಲ್ಲಿ ಹೋರಾಟನೇ ಮಾಡಿಲ್ವಲ್ಲ, ಅದಕ್ಕೆ ಅವ್ರು ಗೆಲ್ಕೊಳ್ಳ. ಯಾಕಂದ್ರೆ ಗಾಂಧೀಜಿಯವ್ರು ನೋಡೇ ಇಲ್ಲ ಅವರು. ಇವತ್ತು ನರೇಂದ್ರ ಮೋದಿ ಮೋದಿಯವರು ಮಹಾತ್ಮ ಗಾಂಧಿಯವರ ಫೋಟೋ ಹಾಕ್ಕೊಂಡೆ ಇವತ್ತು ಅವ್ರು ಮಹ ಪ್ರೈಮ್ ಮಿನಿಸ್ಟರ್ ಆಗಿರೋದು. ಒಂದು ಕಡೆ ಅವರ ಚಸ್ಮಾದಲ್ಲಿ ಸ್ವಚ್ಛ ಭಾರತ, ಇನ್ನೊಂದು ಕಡೆ ಭಾರತ. ಸ್ವಚ್ಛನೂ ಕಾಣುತ್ತಾ ಇಲ್ಲ, ಭಾರತನೂ ಕಾಣುತ್ತಾ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಮಹಾತ್ಮ ಗಾಂಧಿಯವರ ಫೋಟೋನ ಬಿಂಬಿಸಿದ್ದಾರೆ. ನಾವು ಬೆಳಗಾವಿಯನ್ನು ಅಧಿವೇಶನ ನಡಿಬೇಕಾದ್ರೆ, ಚಳಿಗಾಲದ ಅಧಿವೇಶನ ನಡಿಬೇಕಾದ್ರೆ ಹುಬ್ಳಿಯಲ್ಲಿ ಒಂದು ಸಮಾವೇಶ ಮಾಡಬೇಕು ಅಂತೇಳಿ ನಾವೊಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದೀವಿ. ಆ ತೀರ್ಮಾನವನ್ನು ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳದ ಲಾಲ್ಜಿಯವರು, ನಾವು ಎಲ್ಲ ಸೇರಿ ತೆಗೆದುಕೊಂಡ ಒಂದು ಕಾರ್ಯಕ್ರಮ ಇದು. ಡಿಸೆಂಬರ್ ತಿಂಗಳಲ್ಲಿ ಈ ಒಂದು ದೊಡ್ಡ ಮಟ್ಟದ ಒಂದು ರ್ಯಾಲಿ ಹತ್ತು ಸಾವಿರ ಸೇವಾದಳದ ಸೇವಾದಳದ ವತಿಯಿಂದಲೇ ನಡೀತದೆ ಈ ಕಾರ್ಯಕ್ರಮ.
ಅದು ಎಲ್ಲಿ ನಡೆಯುತ್ತೆ?
ಹುಬ್ಬಳ್ಳಿಯಲ್ಲಿ, ಹುಬ್ಬಳ್ಳಿಯ ನೆಹರು ಮೈದಾನದಲ್ಲಿ ಅಥವಾ ಎರಡು ಮೂರು ಮೈದಾನಗಳಿವೆ. ಮೊನ್ನೆ ಹೋಗ್ಬೇಕು, ನೋಡಬೇಕಾಯ್ತು, ನೋಡಿಲ್ಲ ನಾನು, ನೋಡಬೇಕಾಯ್ತು, ನೋಡಿಲ್ಲ. ಆದರೆ ಯಾವ ಮೈದಾನದಲ್ಲಿ ಸರಿ ಇದೆ ಅಂತ ಹೇಳಿ ತಿಳಿದು ತಿಳಿಸಿ ನಮ್ಮ ಸೇವಾದಳದ ಸಭೆಯನ್ನು ಇದೇ ತಿಂಗಳು ನಾವು ಹತ್ತೊಂಬತ್ತನೇ ತಾರೀಕು ನಮ್ಮ ಇನ್ಚಾರ್ಜ್ ಅಂತ ಸನ್ಮಾನ್ಯ ಸಂಗ್ರಾಮ್ ತಡೆಯವರು ಕರೆದಿದ್ದಾರೆ. ಆ ಸಭೆಯಲ್ಲಿ ಒಂದು ತೀರ್ಮಾನ ತಿಳ್ಕೊ ತೆಗೆದುಕೊಂಡು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕಾರ್ಯಕ್ರಮವನ್ನು ರೂಪಿಸಿಕೊಂಡು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಮಾತುಕತೆ ಮಾಡಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿಯನ್ನು ಮಾಡಿ ನಾವು ನಮ್ಮ ಇಚ್ಛೆ ಈ ಒಂದು ಸಮಾರಂಭಕ್ಕೆ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅನ್ನೋದು ನಮ್ಮ ಎಲ್ಲರ ಇಚ್ಛೆಯಾಗಿದೆ. ಇದು ಕಾಂಗ್ರೆಸ್ ಸೇವಾದಳ ಇಚ್ಛೆಯಾಗಿದೆ. ಅದನ್ನು ನಾವು ನಮ್ಮ ಡಿ ಕೆ ಶಿವಕುಮಾರ್ ಅವರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ಬೇಡಿಕೊಂಡು ಅವ್ರನ್ನ ಕರ್ ತರಲೇಬೇಕು ಅಂತ ಹೇಳಿ ನಾವು ಗ್ರೌಂಡ್ ಲೆವೆಲಲ್ಲಿ ಗ್ರೌಂಡಲ್ಲಿ ನೆಲದಲ್ಲಿ ಕುಂತು ಒಂದು ಗಾಂಧಿಯನ್ನು ಸ್ಮರಣೆ ಮಾಡಬೇಕು ಅಂತ ಹೇಳಿ ಒಂದು ವಿನೂತವಾದ ಒಂದು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ.
ಸರ್, ಇವತ್ತು ಎಂ ಜಿ ರೋಡಲ್ಲಿ ಕಾರ್ಯಕ್ರಮ ಚಾಲನೆ ನೀಡಬೇಕಾದ ಸಿ ಎಂ ಗೈರಾದ್ರು, ಏನು ಕಾರಣ?
ಇಲ್ಲ, ಗೌರ್ಮೆಂಟ್ ಪ್ರೋಗ್ರಾಮ್ ಇವೆ ಅವರಿಗೆ. ಇವತ್ತು ಭಾಳಷ್ಟು ಗೌರ್ಮೆಂಟ್ ಪ್ರೋಗ್ರಾಮು ಭಾಳಷ್ಟು ಇವೆ.
ಗಾಂಧಿ ಭವನ
ಯಾಕೆಂದರೆ ಗಾಂಧಿ ಭವನದಲ್ಲಿ ಅಲ್ಲೊಂದಿತ್ತು, ನಮ್ಮ ವಿಧಾನಸೌಧದಲ್ಲಿ ಒಂದಿತ್ತು, ಬ್ಯಾಂಕ್ವೆಟ್ ಹಾಲಲ್ಲಿತ್ತು.
ಅಲ್ಲಿ ಒಂದು ಬ್ಯಾಂಕ್ವೆಟ್ ಬ್ಯಾಂಕ್ವೆಟ್ ಹಾಲ್ನಲ್ಲಿ.
ಆದ್ದರಿಂದ ಇವರಿಬ್ಬರು ಮಾತಾಡಿಕೊಂಡು ಅವ್ರು ಅಲ್ಲೋಗೋದು ಇವ್ರು ಇಲ್ಲೋಗೋದು, ಲಾಸ್ಟ್ಗೆ ಕಾಂಗ್ರೆಸ್ ಭವನದಲ್ಲಿ ಮೀಟ್ ಆಗೋದು ಅಂತ ಹೇಳಿ ಮಾಡಿಕೊಂಡು ಬಂದಿದ್ದಾರೆ. ಅದರೊಳಗೆ ಏನು ತಪ್ಪಭಿಪ್ರಾಯ ಏನಿಲ್ಲ ಇಬ್ಬರಲ್ಲೂ. ಅಭಿಪ್ರಾಯ ಕಾಂಗ್ರೆಸ್ ಪಕ್ಷದಲ್ಲಿಲ್ಲ. ಅವರಿಬ್ಬರು ಒಂದೇ.